ಎಲ್ರಿಗೂ ನಮಸ್ತೆ. ಇವತ್ತಿನ ವಿಷಯ ಆಧ್ಯಾತ್ಮಿಕತೆ ಯೌವನಕ್ಕ ವೃದ್ಧಾಪ್ಯಕ್ಕ. ಎಲ್ಲರಲ್ಲೂ ಸಾಮಾನ್ಯವಾಗಿ ಯಾವ ರೀತಿ ಆಧ್ಯಾತ್ಮಿಕತೆ ಅಂದರೆ ಅದು ವೃದ್ಧಾಪ್ಯಕ್ಕೆ ಸೀಮಿತಗೊಳಿಸ್ಬಿಟ್ಟಿದ್ದೀವಿ. ಆಧ್ಯಾತ್ಮ ಅಂದರೆ ಯೌವನದಲ್ಲಿ ಏನೋ ಒಂದು ಕೆಲಸ ಕಾರ್ಯದಲ್ಲಿ ತೊಡಗಿರ್ತೀವಿ, ಆಗ ಗಂಟೆಗಟ್ಟಲೆ ಕೂತು ಜಪವನ್ನು ಮಾಡೋಕೆ ಆಗಲ್ಲ, ಇಡೀ ದಿವಸ ಯಾವುದು ಹೋಮ ಹವನಗಳಲ್ಲಿ ತೊಡಗಿಸ್ಕೊಳ್ಳೋಕೆ ಆಗಲ್ಲ, ಅದೇ ರೀತಿಯಾಗಿ ಧ್ಯಾನ ಇನ್ನೊಂದು ಮತ್ತೊಂದು ಅಂತ ಮಾಡ್ತಾ ಕೂತ್ಕೊಳ್ಳೋಕೆ ಆಗಲ್ಲ. ಆಗ ದುಡಿಯೋ ವಯಸ್ಸು, ದುಡಿಯಬೇಕು. ವಯಸ್ಸಾದ ಮೇಲೆ ಅವುಗಳಿಗೆಲ್ಲ ಸಮಯ ಸಿಗುತ್ತೆ, ಆಗ ಅವುಗಳನ್ನ ಮಾಡಬೇಕು ಅಂತ ಅನ್ಕೋಬಿಡ್ತೀವಿ. ಆದರೆ ಯಾರಿಗೆ ಯೌವನದಲ್ಲಿ ಮಾಡೋಕೆ ಸಮಯ ಸಿಕ್ಕಿಲ್ವೋ ಅವರಿಗೆ ವೃದ್ಧಾಪ್ಯದಲ್ಲೂ ಸಮಯ ಸಿಗಲ್ಲ. ಆಗಲೂ ಅವ್ರೇನೋ ಕೆಲಸವನ್ನ ಮಾಡ್ತಿರ್ತಾರೆ ಅಂತಲ್ಲ, ಅವರಿಗೆ ಆಗಲೂ ಕೂಡ ಮಾಡೋಕೆ ಮನಸ್ಸು ಬರ್ತಾ ಇರಲ್ಲ. ಜೀವನದಲ್ಲಿ ಯಾವುದನ್ನೇ ಮಾಡಬೇಕು ಅಂದ್ರೂ ಅದಕ್ಕೆ ಯೌವನಕ್ಕಿಂತ ಪ್ರಶಸ್ತವಾದ ಸಮಯ ಮತ್ತೊಂದಿಲ್ಲ. ಅದು ಆಧ್ಯಾತ್ಮಿಕತೆಯೇ ಇರಲಿ ಅಥವಾ ಭೌತಿಕ ಉನ್ನತಿಯೇ ಇರಲಿ, ಯಾರು ಯೌವನದಲ್ಲಿ ಅವುಗಳನ್ನು ಅಳವಡಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾರೆ, ಯೌವನದಲ್ಲಿ ಅವುಗಳನ್ನು ಅಳವಡಿಸ್ಕೊಳ್ತಾರೆ, ಅವರು ಜೀವನದ ಅಂತಿಮ ಕ್ಷಣದವರೆಗೂ ಸುಂದರವಾದ ಜೀವನವನ್ನ ನಡೆಸೋಕೆ ಸಹಾಯವಾಗುತ್ತೆ. ಯೌವನ ಅಂದರೆ ಗೊತ್ತಾಗಿರತ್ತೆ, ಅಲ್ಲಿ ಎಲ್ಲವೂ ಬಲವಾಗಿ ಇರುತ್ತೆ, ಶಾರೀರಿಕ ಬಲ ಇರುತ್ತೆ, ಇಂದ್ರಿಯಗಳ ಬಲ ಇರುತ್ತೆ, ಮನಸ್ಸು ಎಲ್ಲೆಲ್ಲೋ ಓಡಾಡ್ತಾ ಇರುತ್ತೆ. ಮನಸ್ಸು ತುಂಬಾ ಚಂಚಲವಾಗಿರುವಂತಹ ವಯಸ್ಸು, ಎಲ್ಲ ವಿಷಯಾಸಕ್ತಿಗಳು ಆಕರ್ಷಣೆಯಾಗುವ ವಯಸ್ಸೇ ಯೌವನ. ಆ ಯೌವನವನ್ನ ನಾವು ಯಾವ ರೀತಿಯಾಗಿ ಸದ್ಬಳಕೆ ಮಾಡ್ತೀವಿ? ಶಾರೀರಿಕ ಬಲವಿದ್ದಾಗಲೇ, ಶರೀರದಲ್ಲಿ ಬಲವಿದ್ದಾಗಲೇ ನಾವು ಯಶಸ್ಸನ್ನ ಗಳಿಸೋಕೆ ಸಾಧ್ಯ. ಈಗ ಒಬ್ಬ ವ್ಯಕ್ತಿ ಧ್ಯಾನವನ್ನ ಮಾಡಬೇಕು ಅಂದ್ರೆ ಧ್ಯಾನಕ್ಕೆ ಕುತ್ಕೋಬೇಕು. ಆ ಕುತ್ಕೊಳ್ಳೋಕೆ ಶರೀರ ಸಹಾಯ ಮಾಡಬೇಕು. ಈ ಶರೀರ ಸಹಾಯ ಮಾಡಬೇಕು ಅಂದ್ರೆ ಶರೀರ ಆರೋಗ್ಯವಾಗಿರ್ಬೇಕು. ಶರೀರ ಆರೋಗ್ಯವಾಗಿದ್ದಾಗಲೇ ನಾವು ಏನೇ ಒಂದನ್ನ ಸಾಧನೆಯನ್ನ ಮಾಡೋಕೆ ಸಾಧ್ಯ ಆಗುತ್ತೆ. ಎಷ್ಟೋ ಜನರು ಯೌವನದಲ್ಲಿ ಏನೂ ಮಾಡದೆ ವೃದ್ಧಾಪ್ಯದಲ್ಲಿ ಏನೋ ಒಂದನ್ನ ಮಾಡ್ತೀನಿ ಅಂದ್ರೆ ಆಧ್ಯಾತ್ಮವನ್ನ ಆಗ ತೊಡಗಿಸ್ಕೊಳ್ತೀನಿ ಅಂತ ಹೋಗ್ತಾರೆ, ಆಗ ಧ್ಯಾನವನ್ನ ಆರಂಭಿಸ್ತಾರೆ. ಆದ್ರೆ ಯೌವನದಲ್ಲಿ ಮಾಡದೇ ಇರೋದನ್ನೆಲ್ಲವನ್ನ ಮಾಡಿ ನಮ್ಮೊಳಗಡೆ ಅಸೂಯೆ, ಅಹಂಕಾರ, ದ್ವೇಷ ಎಲ್ಲವನ್ನ ಇಟ್ಟುಕೊಂಡು ಅಸೂಯೆಯನ್ನ ಮಾಡಿ, ಅಹಂಕಾರದಲ್ಲಿ ಜೀವನವನ್ನ ಮಾಡಿ, ದ್ವೇಷವನ್ನ ಸಾಧಿಸಿ ಈ ಇಂದ್ರಿಯಗಳೆಲ್ಲ ದುರ್ಬಲವಾಗಿ, ಶಾರೀರಿಕ ಸ್ಥಿತಿಯು ದುರ್ಬಲವಾದಾಗ, ಈ ಶರೀರವು ದುರ್ಬಲವಾದಾಗ ಆಗ ಹೋಗಿ ನಾನು ಆಧ್ಯಾತ್ಮವನ್ನ ಮಾಡ್ತೀನಿ ಅಂದ್ರೆ ಅಂದಿನ ದಿನದವರೆಗೂ ನಾ ನಮ್ಮ ಒಳಗಿನ ಆ ಗುಣಗಳು ನಮ್ಮನ್ನ ಬಿಡ್ತಾವ? ನನ್ನ ಯೌವನದಲ್ಲಿ ಯಾರದ್ದೋ ಮೇಲೆ ಅಸೂಯೆಯನ್ನ ಪಟ್ಟುಕೊಂಡು, ಯಾರದ್ದೋ ಸಾಧನೆಯನ್ನ ನಾ ಸಾಧನೆಯನ್ನ ನೋಡಿ ನಾನು ಅಸೂಯೆ ಪಟ್ಟುಕೊಂಡು, ನನ್ನ ಚಿಕ್ಕ ಸಾಧನೆಯಲ್ಲೂ ಅಹಂಕಾರದಲ್ಲೇ ಇದ್ದು ಚಿಕ್ಕ ಪುಟ್ಟ ಸಾಧನೆಯ ಮೂಲಕ ಅಹಂಕಾರದಲ್ಲೇ ಜೀವನವನ್ನ ಮಾಡಿ ಯಾರಲ್ಲೋ ಯಾರನ್ನೋ ಅತಿಯಾಗಿ ದ್ವೇಷಿಸ್ತಾ ಇದ್ದಾಗ ನಮ್ಮ ಒಳಗಡೆ ಮಾನಸಿಕ ನೆಮ್ಮದಿ ಇರೋಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ವಯಸ್ಸು ಆಗ್ತಾ ಇದ್ದ ಹಾಗೆ ನಮ್ಮ ಶರೀರ ದುರ್ಬಲವಾಗಬಹುದು. ಆವಾಗ ನಮ್ಮ ಶರೀರ ದುರ್ಬಲತೆಯನ್ನ ಅನುಭವಿಸುತ್ತೆ, ಈ ಶಾರೀರಿಕ ಬಲ ಕಡಿಮೆಯಾಗ್ತಾ ಹೋಗುತ್ತೆ, ತನಗೇ ಅರಿವಿಲ್ಲದೆ ಅಹಂಕಾರ ಕಡಿಮೆಯಾಗ್ತಾ ಹೋಗುತ್ತೆ. ಯಾವಾಗ ಬಲ ಇರುತ್ತೆ ಆವಾಗಲೇ ಅಹಂಕಾರ ಇರುತ್ತೆ. ಯಾವ ಯಾವಾಗ ಈ ಶರೀರ ದುರ್ಬಲವಾಗ್ತಾ ಹೋಗುತ್ತೋ ಆಗ ಅವನ ಅಹಂಕಾರವೂ ನಿಧಾನವಾಗಿ ಕಡಿಮೆಯಾಗ್ತಾ ಹೋಗುತ್ತೆ, ಅವನ ದ್ವೇಷವೂ ಕಡಿಮೆಯಾಗ್ತಾ ಹೋಗುತ್ತೆ. ಈ ಶರೀರದ ಬಲ ಇರೋವರೆಗೂ ಕೂಡ ಅವನು ಅಹಂಕಾರದಲ್ಲೇ ಇರ್ತಾನೆ, ಅದೇ ದ್ವೇಷದಲ್ಲಿರ್ತಾನೆ. ವಯಸ್ಸಾಗ್ತಾ ವಯಸ್ಸಾಗ್ತಾ ಯಾರೋ ಒಬ್ಬ ದ್ವೇಷವನ್ನ ಕಡಿಮೆ ಮಾಡ್ತಾ ಇದ್ದಾನೆ ಅಂದ್ರೆ ಅಲ್ಲಿ ಅವನು ಅವನ ಗುಣ ಪರಿವರ್ತನೆಯನ್ನ ಮಾಡ್ಕೊಂಡಿದ್ದಾನೆ ಅಂತ ಅಲ್ಲ, ಅಲ್ಲಿ ಅದು ಸ್ವಾಭಾವಿಕ. ಈ ಶಾರೀರಿಕ ದೌರ್ಬಲ್ಯ, ಶರೀರವು ದುರ್ಬಲವಾದಾಗ ಅವನ ದ್ವೇಷವು ಕಡಿಮೆಯಾಗೋದು ಸ್ವಾಭಾವಿಕ. ಆಗಲೂ ಅವನು ದ್ವೇಷವನ್ನ ಸಾಧಿಸ್ತಾ ಇದ್ದಾನೆ ಅಂದ್ರೆ ಆ ದ್ವೇಷಕ್ಕೆ ದ್ವೇಷವನ್ನ ಸಾಧಿಸೋಕೆ ಅವನ ಶರೀರವೇ ಅವನಿಗೆ ಸಪೋರ್ಟ್ ಮಾಡ್ತಾ ಇಲ್ವಲ್ಲ. ಆಗ ಅವನು ಅಂದ್ಕೋತಾನೆ, ಏನು ದ್ವೇಷ ಮಾಡಿದ್ರೇನು, ಏನು ಮುಂದೆ ವರಿಯಕ್ಕಾಗ್ತಾ ಇಲ್ವಲ್ಲ, ನಾನು ಮಲಗ್ದಲ್ಲೇ ಮಲಗಿದ್ದೀನಿ, ಇನ್ನೇನ್ ದ್ವೇಷ ಮಾಡೋದು ಅಂದ್ಕೊಳ್ತಾ ಹೋಗ್ತಾನೆ. ಆಗ ಅವನ್ ಎಲ್ಲರೂ ಅಂದ್ಕೋತಾರೆ, ಓ ಈಗ ತುಂಬಾ ಒಳ್ಳೆ ವ್ಯಕ್ತಿ ಆಗ್ಬಿಟ್ಟಿದ್ದಾನೆ, ಮೊದ್ಲಿನ ಥರ ಏನೂ ಇಲ್ಲ ಅಂತ. ಶರೀರದ ದೌರ್ಬಲ್ಯ ಅವನನ್ನ ಆ ಸ್ಥಿತಿಗೆ ತಂದಿರತ್ತೆ ಅಷ್ಟೇ. ಅವನಲ್ಲಿ ಶಾರೀರಿಕ ಬಲ ಬರ್ತಾ ಇದ್ದ ಹಾಗೆ ಅವನು ಮತ್ತೆ ಬೇಕಿದ್ರೆ ಮೊದ್ಲಿನ ಹಾಗೆ ಆಗ್ತಾನೆ. ಕೆಲವೊಮ್ಮೆ ನಮ್ಮ ಶಾರೀರಿಕ ಕಾಯಿಲೆಗಳು, ಶಾರೀರಿಕ ದೌರ್ಬಲ್ಯಗಳು ನಮ್ಮ ಶಕ್ತಿಯನ್ನ, ಅಂದ್ರೆ ನಮ್ಮ ದೌರ್ಬಲ್ಯಗಳು ನಮ್ಮನ್ನ ಆ ಸ್ಥಿತಿಗೆ ತಗೊಂಡು ಹೋಗುತ್ತೆ. ಅದೇ ಆಧ್ಯಾತ್ಮಿಕತೆ ಅಲ್ಲ. ಆದ್ರೆ ಇನ್ನು ಎಷ್ಟೋ ಜನರು ವಯಸ್ಸಾಗ್ತಾ ವಯಸ್ಸಾಗ್ತಾ ಆಧ್ಯಾತ್ಮಿಕತೆಯನ್ನ ಯೌವನದಲ್ಲಿ ಎಲ್ಲ ಮಾಡಬಾರದನ್ನೆಲ್ಲ ಮಾಡಿ ವಯಸ್ಸಾದ ಮೇಲೆ ಆಧ್ಯಾತ್ಮಿಕತೆಗೆ ಹೋಗ್ತಾರೆ. ಅಷ್ಟು ಸುಲಭವಾಗಿ ಆಧ್ಯಾತ್ಮಿಕತೆಯ ಒಲಿಯತ್ತಾ ಹಾಗಿದ್ರೆ ಅವರನ್ನ ಅವರು ಆಧ್ಯಾತ್ಮಿಕತೆ ಅಂತಾನೆ ಹೇಳ್ತಾ ಇದ್ದೀವಿ. ಆಧ್ಯಾತ್ಮಿಕತೆ ಅಂದ್ರೆ ಏನು? ತನ್ನನ್ನ ತಾನು ಅರ್ಥಕೊಳ್ಳೋದೇ ಆಧ್ಯಾತ್ಮಿಕತೆ. ತನ್ನನ್ನ ತಾನು ಅರಿತುಕೊಂಡು ಜೀವನದಲ್ಲಿ ಮುಂದುವರಿಯೋದೇ ಆಧ್ಯಾತ್ಮಿಕತೆ. ವಯಸ್ಸಾಗಿದೆ, ಶರೀರದಲ್ಲಿ ಯಾವುದೋ ಭೀಕರ ಕಾಯಿಲೆಗಳು ಬಂದಿದೆ, ಶರೀರ ದುರ್ಬಲವಾಗಿದೆ, ಆಗ ನಾನು ಆಧ್ಯಾತ್ಮಿಕತೆಯಲ್ಲಿ ತೊಡಗಿಸ್ಕೊಳ್ತೀನಿ ಅಂತಂದ್ರೆ ನಮ್ಮ ಶರೀರ ಸಪೋರ್ಟ್ ಮಾಡಲ್ಲ. ಆಗ ನಮ್ಮ ನಾನು ಹಿಂದೆ ಮಾಡಿರೋ ಎಲ್ಲ ಪಾಪ ಕರ್ಮಗಳು ಆಗ ನೆನಪಾಗೋಕೆ ಶುರುವಾಗತ್ತೆ. ಈ ಆಧ್ಯಾತ್ಮಿಕತೆ ತನ್ನನ್ನು ತಾನು ಅರಿಯೋಕೆ ಶುರು ಮಾಡ್ತಾನಲ್ಲ, ಯಾವಾಗ ಅವನು ಅವನನ್ನೇ ಅರಿಯೋ ಪ್ರಯತ್ನವನ್ನ ಮಾಡ್ತಾ ಹೋಗ್ತಾನೆ, ಆಗ ಅವನಿಗೆ ತನ್ನ ಯೌವನದಲ್ಲಿ ತಾನು ಮಾಡಿರುವ ಎಲ್ಲ ಕರ್ಮಗಳು ಗೊತ್ತಾಗ್ತಾ ಹೋಗುತ್ತೆ. ಆ ದ್ವೇಷ ಕರ್ಮಗಳ ಅರಿವಾಗ್ತಾ ಹೋಗುತ್ತೆ, ಅವನು ಪಟ್ಟಿರೋ ಅಸೂಯೆಗಳು ಅರಿವಾಗ್ತಾ ಹೋಗುತ್ತೆ, ಅವನ ಅಹಂಕಾರದ ಅರಿವಾಗ್ತಾ ಹೋದಾಗ ಆಗ ಆಧ್ಯಾತ್ಮಿಕತೆ ಜಾಗೃತ ಆಗಲ್ಲ, ಆಗ ಕೇವಲ ಪಶ್ಚಾತ್ತಾಪವನ್ನ ಪಡ್ತಾ ಇರ್ಬೇಕಾಗತ್ತೆ. ಅಯ್ಯೋ ಹಾಗೆ ಮಾಡ್ಬಿಟ್ನಲ್ಲ, ಹೀಗೆ ಮಾಡ್ಬಿಟ್ನಲ್ಲ, ಅಯ್ಯೋ ಅವ್ರಿಗೆ ಹಾಗೆ ಮಾಡ್ಬಿಟ್ಟೆ, ಇವ್ರಿಗೆ ಹೀಗೆ ಮಾಡ್ಬಿಟ್ಟೆ, ಇವುಗಳನ್ನೆಲ್ಲ ನಾನು ಮಾಡಬೇಕಿತ್ತ, ನನ್ನ ಪಾಡಿಗೆ ನಾನು ನನ್ನ ಜೀವನವನ್ನ ನಡೆಸ್ಬೋದಿತ್ತಲ್ಲ, ಇನ್ನೊಬ್ಬರ ಕುರಿತಾಗಿ ಯೋಚನೆಯನ್ನ ಮಾಡುತ್ತಾ ಆ ಯೋಚನೆಯಲ್ಲೇ ಆ ಆಲೋಚನೆಯ ಮೂಲಕನೇ ದ್ವೇಷವನ್ನ ಕಾರುತ್ತಾ ಅಸೂಯೆಯನ್ನ ಪಡ್ತಾ ನನ್ನ ಅಹಂಕಾರದಲ್ಲೇ ಮೆರೆದು ಬಿಟ್ನಲ್ಲ, ಜೀವನದಲ್ಲಿ ನನಗೆ ಸಿಕ್ಕಿರೋ ನನ್ನ ಜೀವನದಲ್ಲಿ ಯಾವುದೋ ಒಂದು ಸಾಧನೆಯನ್ನ ಮಾಡೋಕೆ, ಈ ಜೀವಿತಕ್ಕೆ ಯಾವುದೋ ಒಂದು ಗುರಿಯನ್ನ ತಲುಪೋಕೆ ಇರೋ ಅವಕಾಶವನ್ನೆಲ್ಲ ವ್ಯರ್ಥವಾಗಿ ಕಳೆದು ಬಿಟ್ನಲ್ಲ ಅಂತ ವಯಸ್ಸಾದ ಮೇಲೆ ಆಧ್ಯಾತ್ಮಿಕತೆಗೆ ಬಂದ್ರೆ ಆಗೋದು ಅದು. ಹಾಗಂತ ಹಾಗಿದ್ರೆ ವಯಸ್ಸಾದ ಮೇಲೆ ಆಧ್ಯಾತ್ಮಿಕತೆಗೆ ಬರೋದೇ ಬೇಡವಾ? ಬರಬೇಕು. ಆ ವಯಸ್ಸಲ್ಲಾದ್ರೂ ಸ್ವಲ್ಪ ಮಟ್ಟಿಗಾದ್ರೂ, ಯಾಕೆಂದ್ರೆ ವಯಸ್ಸಾಗ್ತಾ ವಯಸ್ಸಾಗ್ತಾ ಆಧ್ಯಾತ್ಮಿಕತೆಯನ್ನ ಅಳವಡಿಸ್ಕೊಳ್ಳಿ ಅಳವಡಿಸ್ಕೊಳ್ಳದೆ ಇರಲಿ, ಅವನ ಜೀವನವನ್ನ ಅವನು ಮೆಲುಕು ಹಾಕ್ತಾ ಹೋಗ್ತಾನೆ, ಏನೇನು ಮಾಡಿದೆ ಅನ್ನೋದು. ಯಾಕೆಂದ್ರೆ ಶರೀರ ದುರ್ಬಲವಾಗ್ತಾ ಹೋದಾಗ ಅವನು ಎಲ್ಲೋ ಒಂದು ಕಡೆ ಮಲಗಿರ್ತಾನೆ, ಶರೀರ ಮೊದಲಿನ ಹಾಗೆ ಆಕ್ಟಿವ್ ಆಗಿರಲ್ಲ, ಅದಕ್ಕೂ ಸ್ವಲ್ಪ ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ. ಆ ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ. ವಿಶ್ರಾಂತಿಯನ್ನ ತಗೊಳ್ಬೇಕಿದ್ರೆ ನಿದ್ದೆ ಬರುತ್ತಾ? ನಿದ್ದೆಯೂ ಬರಲ್ಲ. ಆಗ ಹಿಂದಿನ ಎಲ್ಲ ಘಟನೆಗಳು ನೆನಪಾಗ್ತಾ ಅವನು ಇನ್ನೂ ಕುಗ್ಗೋಕೆ ಸ್ಟಾರ್ಟ್ ಮಾಡ್ತಾನೆ. ಮಾನಸಿಕವಾಗಿಯೂ ಶಾರೀರಿಕವಾಗಿ ಅಂತೂ ದುರ್ಬಲವಾಗ್ಬಿಟ್ಟಿದ್ದಾನೆ, ಮಾನಸಿಕವಾಗಿಯೂ ದುರ್ಬಲನಾಗ್ತಾ ಹೋಗ್ತಾನೆ. ಮಾನಸಿಕವಾಗಿ ದುರ್ಬಲತೆಯನ್ನ ಹೊಂದುತ್ತಾ ಹೊಂದುತ್ತಾ ಅನೇಕ ಕಾಯಿಲೆಗಳನ್ನು ತನ್ನದಾಗಿಸ್ಕೊಳ್ತಾನೆ. ವಯಸ್ಸಾದ ಮೇಲೆ ಆಧ್ಯಾತ್ಮಿಕತೆಯನ್ನ ಅಳವಡಿಸ್ಕೊಂಡ್ರೆ ಅವರ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗ್ತಾ ಹೋಗುತ್ತೆ. ಧ್ಯಾನವನ್ನ ಮಾಡ್ತಾ ಹೋದಾಗ ತನ್ನನ್ನು ತಾನು ಅರಿಯೋ ಪ್ರಯತ್ನದ ಮೂಲಕ ಅವನಿಗೆ ಅವನ ಮನಸ್ಸಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಸಿಗ್ತಾ ಹೋಗುತ್ತೆ. ಧ್ಯಾನ ಅವನ ಮನಸ್ಸಿಗೆ ಸ್ವಲ್ಪ ಸಮಾಧಾನವನ್ನ, ನೆಮ್ಮದಿಯನ್ನ ಕೊಡೋ ಪ್ರಯತ್ನವನ್ನ ಮಾಡುತ್ತೆ. ಇದೇ ಆಧ್ಯಾತ್ಮವನ್ನ, ಇದೇ ಧ್ಯಾನವನ್ನ ಯೌವನದಲ್ಲಿ ಅಳವಡಿಸಿಕೊಂಡಾಗ, ಯೌವನ ಅಂದಾಗಲೇ ಎಲ್ಲವೂ ಕೂಡ ಬಲವಾಗಿ ಇರುವಂತಹ ವಯಸ್ಸು. ಅಂದರೆ ಆ ವಯಸ್ಸು ಶಾರೀರಿಕವಾಗಿಯೂ ಬಲವಾಗಿರ್ತಾನೆ, ಮನಸ್ಸು ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ಅದೇ ರೀತಿ ನಮ್ಮ ಬುದ್ಧಿ ಆ ಸಮಯದಲ್ಲಿ ತುಂಬಾ ಚುರುಕಾಗಿ ಕೆಲಸ ಮಾಡ್ತಾ ಇರೋ ಸಮಯ ಯೌವನ. ಅದೇ ರೀತಿಯಾಗಿ ಇಂದ್ರಿಯಗಳು ಇಂದ್ರಿಯಗಳು ಕೂಡ ತಾ ಮುಂದು ತಾ ಮುಂದು ಅಂತ ಇಂದ್ರಿಯಗಳು ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ನಮ್ಮ ಸ್ಪರ್ಶ, ಚರ್ಮ, ಇವುಗಳು ಇವುಗಳು ಕೂಡ ಎಲ್ಲ ಏನು ಕಂಡ್ರು ಅದೆಲ್ಲವೂ ಬೇಕು ಎನ್ನುವಂತಹ ವಯಸ್ಸು ಆ ವಯಸ್ಸು. ಆ ವಯಸ್ಸಿನಲ್ಲಿ ನಾವು ಅದೇ ವಯಸ್ಸು ನಾವು ಜೀವನದಲ್ಲಿ ನಮ್ಮ ಗುರಿಯ ಕಡೆ ಸಾಗುವ ವಯಸ್ಸು ಕೂಡ ಆಗಿರುತ್ತೆ. ಆ ವಯಸ್ಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಈ ಆಧ್ಯಾತ್ಮವನ್ನ ಅಥವಾ ಧ್ಯಾನವನ್ನ ನಮ್ಮದಾಗಿಸಿಕೊಂಡಾಗ ನಾವೇನು ಇಡೀ ದಿವಸ ಕೂತು ಧ್ಯಾನವನ್ನೇ ಮಾಡ್ತಾ ಇರಬೇಕಾಗಿಲ್ಲ. ದಿವಸದಲ್ಲಿ ಸ್ವಲ್ಪ ಸಮಯನಾದರೂ ಈ ಧ್ಯಾನವನ್ನು ಮಾಡ್ತಾ ಹೋದಾಗ ತನ್ನನ್ನು ತಾನು ಅರಿಯೋ ಪ್ರಯತ್ನವನ್ನ ಮಾಡ್ತಾನೆ. ತನ್ನನ್ನ ತಾನು ಅರಿತಾಗ್ಲೇ ಅವನಿಗೆ ಅವನ ಸಾಮರ್ಥ್ಯ ಏನು, ಅವನ ದೌರ್ಬಲ್ಯವೇನು ಅರ್ಥವಾಗ್ತಾ ಹೋಗುತ್ತೆ. ಅವನ ದೌರ್ಬಲ್ಯವೇ ಅವನ ಆಸಕ್ತಿಗಳು, ಅಂದರೆ ಇಂದ್ರಿಯಗಳ ಮೂಲಕ ಬರುವ ಆಸಕ್ತಿಗಳು, ಅವನ ಮನಸ್ಸಿನ ಚಾಂಚಲ್ಯ, ಇವುಗಳೇ ಅವನ ದೌರ್ಬಲ್ಯ ಎನ್ನೋದು ಯಾವಾಗ ಅವನಿಗೆ ಅರಿವಾಗುತ್ತೆ, ಧ್ಯಾನದ ಮೂಲಕ ನಿಧಾನವಾಗಿ ಅವುಗಳನ್ನ ನಿಯಂತ್ರಿಸೋಕೆ ಶುರು ಮಾಡ್ತಾನೆ. ಅವುಗಳನ್ನ ನಿಯಂತ್ರಿಸು ಧ್ಯಾನ ಅವುಗಳನ್ನ ನಿಯಂತ್ರಿಸೋದನ್ನ ಸುಲಭ ಮಾಡುತ್ತೆ. ನಿಯಂತ್ರಿಸೋದು ಅಂದಾಗ ಹಾಗಿದ್ರೆ ಯೌವನದಲ್ಲಿ ಧ್ಯಾನವನ್ನ ಮಾಡಿಬಿಟ್ರೆ ಸಾಂಸಾರಿಕ ಜೀವನದ ಆಸಕ್ತಿಯನ್ನ ಕಳ್ಕೊಬಿಡ್ತೀವ ಅನ್ನುವ ಸಂಶಯ ಬೇಡ. ಧ್ಯಾನದ ಮೂಲಕ ಯಾವ ಆಸಕ್ತಿಯೂ ಕಡಿಮೆಯಾಗಲ್ಲ, ಆದರೆ ಅದು ಒಂದು ನಿಯಂತ್ರಣದಲ್ಲಿರುತ್ತೆ. ನಮ್ಮ ಮನಸ್ಸು ಕೂಡ ನಮ್ಮ ನಿಯಂತ್ರಣದಲ್ಲಿರುತ್ತೆ, ನಾವು ಮನಸ್ಸಿನ ನಿಯಂತ್ರಣದಲ್ಲಿರಲ್ಲ. ಯಾರು ಯೌವನದಲ್ಲಿ ಧ್ಯಾನವನ್ನ ಅಳವಡಿಸ್ಕೊಳ್ಳದೆ ಇರ್ತಾರೋ ಅವರಿಗೆ ಅವರು ಅವರ ಮನಸ್ಸಿನ ನಿಯಂತ್ರಣದಲ್ಲಿರ್ತಾರೆ. ಧ್ಯಾನವನ್ನ ಅಳವಡಿಸ್ಕೊಂಡವರಿಗೆ ಮನಸ್ಸನ್ನ ಅವರ ನಿಯಂತ್ರಣದಲ್ಲಿರಿಸ್ಕೊಳ್ಳೋದು ಸುಲಭವಾಗ್ತಾ ಹೋಗುತ್ತೆ. ಆರಂಭದಲ್ಲಿ ಕಷ್ಟ ಅನಿಸಿದ್ರು ಪ್ರತಿನಿತ್ಯದ ಧ್ಯಾನ ಸಾಧನೆ, ಯೋಗ ಸಾಧನೆಯ ಮೂಲಕ ತನ್ನ ಮನಸ್ಸನ್ನು ತನ್ನ ಹಿಡಿತದಲ್ಲಿರಿಸ್ಕೊಳ್ಳೋದು ಸುಲಭವಾಗ್ತಾ ಹೋಗುತ್ತೆ. ಯಾರ ಮನಸ್ಸು ಅವನ ನಿಯಂತ್ರಣದಲ್ಲಿದೆಯೋ ಅವನಿಗೆ ಬುದ್ಧಿಯ ಚುರುಕುತನ ಸರಿಯಾಗಿ ಅರ್ಥವಾಗ್ತಾ ಹೋಗುತ್ತೆ. ಮನಸ್ಸು ನಿಯಂತ್ರಣದಲ್ಲಿರೋವನಿಗೂ ಬುದ್ಧಿ ಕೆಲಸ ಮಾಡ್ತಾ ಇರುತ್ತೆ, ಅವನಿಗೂ ಬುದ್ಧಿ ಏನು ಮಂದ ಆಗಿರಲ್ಲ. ಆದರೆ ಬುದ್ಧಿಯ ಚುರುಕುತನವನ್ನ ಸರಿಯಾಗಿ ನಾವು ಉಪಯೋಗಿಸ್ಕೊಳ್ಬೇಕು ಅಂತಾದರೆ ಧ್ಯಾನವನ್ನ ಮಾಡ್ತಾ ನಮ್ಮ ಇಂದ್ರಿಯಗಳನ್ನ, ನಮ್ಮ ಮನಸ್ಸನ್ನ ನಿಯಂತ್ರಿಸಿದಾಗಲೇ ಬುದ್ಧಿಯ ಮೂಲಕ ಬರುವ ಸರಿ ತಪ್ಪುಗಳ ನಿರ್ಧ ನಿರ್ಧಾರವನ್ನ, ಸರಿ ತಪ್ಪುಗಳ ನಿರ್ಣಯವನ್ನ ಸರಿಯಾಗಿ ತೆಗೆದುಕೊಳ್ಳೋಕೆ ಸಾಧ್ಯವಾಗತ್ತೆ. ಇಲ್ಲ ಅಂದ್ರೆ ನಮ್ಮ ಮನಸ್ಸು ಕೂಡ ಹೇಳ್ತಾ ಇರತ್ತೆ, ಯಾವುದೋ ಒಂದು ತನಗೆ ಬೇಕಾದ ಹಾಗೆ ಹೇಳ್ತಾ ಹೋಗುತ್ತೆ. ನಮ್ಮೆಲ್ಲರಿಗೂ ಬೇಕಾಗಿರೋದು ಶಾರೀರಿಕ ಆರೋಗ್ಯ. ಈ ಶರೀರಕ್ಕೆ ಬೇಕಾಗಿರೋದು, ಯಾವುದೇ ಸಾಧನೆಗೆ ಬೇಕಾಗಿರೋ ಶಾರೀರಿಕ ಆರೋಗ್ಯ ಕೂಡ ಧ್ಯಾನದ ಮೂಲಕ ಲಭಿಸ್ತಾ ಹೋಗುತ್ತೆ. ನಿಯಂತ್ರಿಸಿದ ಮನಸ್ಸು ಮತ್ತು ನಿಯಂತ್ರಿಸಿದ ಇಂದ್ರಿಯ. ಈ ಶರೀರ ಆರೋಗ್ಯವಾಗಿರಬೇಕು ಅಂತಾದ್ರೆ ನಮಗೆ ತಿನ್ನಬೇಕು ಅನಿಸಿದ್ದನ್ನೆಲ್ಲ ತಿನ್ನೋದು ಅಲ್ಲ ಅಲ್ವಾ? ತಿನ್ನಬೇಕು ಅಂತ ಅನಾರೋಗ್ಯಕರ ಆಹಾರವನ್ನು ತಿನ್ನಬೇಕು ಅನಿಸುತ್ತೆ. ನಮ್ಮ ಇಂದ್ರಿಯ ಮತ್ತು ಮನಸ್ಸು, ಬುದ್ಧಿಯ ಒಂದು ಎಕ್ಸಾಂಪಲ್ ನೋಡೋಣ. ನಮ್ಮ ಕಣ್ಣು ಏನೋ ಒಂದನ್ನ ನೋಡುತ್ತೆ. ನಮಗೆ ಇಷ್ಟವಾಗಿರೋ ಒಂದು ಪದಾರ್ಥವನ್ನ ನೋಡಿದಾಗ ಕಣ್ಣು ನೋಡುತ್ತೆ. ಕಣ್ಣು ನೋಡಿದ್ದನ್ನ ನಮ್ಮ ಮನಸ್ಸು ಅದನ್ನ ಆಸ್ವಾದಿಸೋಕೆ ಹೇಳುತ್ತೆ. ಯಾವುದೇ ವಸ್ತುಗಳಾಗಿರಬಹುದು, ಅದನ್ನ ಆಸ್ವಾದಿಸೋಕೆ ನಮ್ಮ ಮನಸ್ಸು ಅದಕ್ಕೆ ಪ್ರಚೋದನೆಯನ್ನ ಕೊಡ್ತಾ ಇರುತ್ತೆ. ಆಗ ನಮ್ಮ ಬುದ್ಧಿಯು ಮನಸ್ಸು ಮತ್ತು ಈ ಕಣ್ಣುಗಳ ಮೂಲಕ ನಡೀತಾ ಇರುವಂತಹ ಆ ಸಂಭಾಷಣೆಯನ್ನ ನಿಯಂತ್ರಿಸ್ತಾ ಹೋಗುತ್ತೆ. ನಾನು ಚಿಕ್ಕದಾಗಿ ಒಂದು ಎಕ್ಸಾಂಪಲ್ ಇದಷ್ಟೇನೆ. ನಾವು ಯಾವುದೋ ದೃಶ್ಯ, ಕಣ್ಣುಗಳು ಯಾವುದೋ ಒಂದು ದೃಶ್ಯವನ್ನ, ಯಾವುದೋ ಒಂದು ವಸ್ತುವನ್ನ ನೋಡಿದ ತಕ್ಷಣ ಯೌವನದಲ್ಲಿ ಎಲ್ಲವೂ ಬೇಕು ಅಂತ ಅನಿಸ್ತಾ ಇರುತ್ತೆ, ಏನ್ ನೋಡಿದ್ರೂ ಬೇಕು ಅಂತ ಅನಿಸುತ್ತೆ. ಆದ್ರೆ ಯಾವುದು ಬೇಕು ಯಾವುದು ಬೇಡ ಎನ್ನುವ ಸರಿಯಾದ ನಿರ್ಧಾರವನ್ನ ತಗೊಳ್ಳೋದು ಬುದ್ಧಿಯಾಗಿರುತ್ತೆ. ಈ ಬುದ್ಧಿಯನ್ನ, ಬುದ್ಧಿಯ ನಿರ್ಧಾರವನ್ನ ನಾವು ಸರಿಯಾಗಿ ಅರ್ಥೈಸ್ಕೊಳ್ಬೇಕು ಅಂದ್ರೆ ನಮ್ಮ ಮನಸ್ಸನ್ನ ನಿಯಂತ್ರಿಸೋದನ್ನ, ನಮ್ಮ ಇಂದ್ರಿಯಗಳನ್ನ ನಿಯಂತ್ರಿಸೋದನ್ನ ಕಲಿತಾಗಲೇ ನಿಧಾನವಾಗಿ ನಮ್ಮ ಜೀವನದ ಯಶಸ್ಸು ಸುಲಭವಾಗ್ತಾ ಹೋಗುತ್ತೆ. ಪ್ರತಿಯೊಬ್ಬನಿಗೂ ಯಾವುದೋ ಒಂದು ಗುರಿಯನ್ನ ಇಟ್ಕೊಂಡಿರ್ತಾನೆ, ಯಾವುದೋ ಒಂದು ಗುರಿಯನ್ನ ಸಾಧಿಸುವ ತವಕ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆ ಗುರಿಯ ಸಾಧನೆಗೆ ನಮಗೆ ಧ್ಯಾನ ಅಂದರೆ ನಮ್ಮ ನಿಯಂತ್ರಿಸಿದ ಮನಸ್ಸು, ನಮ್ಮ ನಿಯಂತ್ರಿಸಿದ ಇಂದ್ರಿಯಗಳು ಸಹಾಯವನ್ನ ಮಾಡ್ತಾ ಹೋಗುತ್ತೆ. ಧ್ಯಾನವನ್ನ ಮಾಡೋದ್ರಿಂದ ಈ ಪ್ರಯೋಜನವನ್ನ ನಾವು ಪಡೆಯೋಕ್ಕಾಗತ್ತೆ. ಆಗ ಮಾತ್ರ ನಾವು ಯಾವುದೇ ಒಂದು ಯಶಸ್ಸನ್ನ ಪಡೆಯೋಕೆ ಸಾಧ್ಯ. ಆಗಲೇ ನಮಗೆ ಅರಿವಾಗುತ್ತೆ. ಈಗ ಯೌವನದಲ್ಲಿದ್ದಾಗ ಯಾರದ್ದೋ ಮೇಲೆ ದ್ವೇಷ, ಯಾರದ್ದೋ ಯಶಸ್ಸನ್ನ ನೋಡಿ ನಾವು ಅಸೂಯೆ ಪಟ್ಕೊಳ್ಳೋದು, ನನ್ನ ಚಿಕ್ಕ ಸಾಧನೆಯನ್ನು ಅಹಂಕಾರದಿಂದ ಅನುಭವಿಸೋದು, ಇವುಗಳು ಕಡಿಮೆಯಾಗ್ತಾ ಹೋಗುತ್ತೆ. ನಾವು ಅಹಂಕಾರ ಪಡ್ತಾ ಇದ್ದಾಗ ನಮ್ಮ ಬುದ್ಧಿ ಹೇಳುತ್ತೆ, ನೀನು ಮಾಡಿರೋ ಸಾಧನೆಗಿಂತ ನಿನಗಿಂತನೂ ಮೇಲೆ ಸಾಧನೆಯನ್ನ ಮಾಡಿರೋರಿದ್ದಾರೆ, ಅವರನ್ನ ನೋಡು, ಅಹಂಕಾರ ಪಟ್ಕೋಬೇಡ ಅಂತ ಹೇಳುತ್ತೆ. ಮೊದಲ ಪ್ರಯತ್ನದಲ್ಲಿಯೇ ನಮ್ಮ ಯಾವುದೋ ಒಂದು ಗುರಿ ಸಾಧನೆಯಲ್ಲಿ ನಮಗೆ ಯಶಸ್ಸು ದೊರೆತಿಲ್ಲ ಅಂದಾಗ ಕೀಳರಿಮೆ ಉಂಟಾಗ್ತಾ ಇದೆ ಅಂದ್ರೆ ಆಗಲೂ ನಮ್ಮ ಬುದ್ಧಿ ಹೇಳುತ್ತೆ, ನಿನಗಿಂತನೂ ಇನ್ನೂ ಕೂಡ ಕೆಳಗಿರೋರಿದ್ದಾರೆ, ಅವರನ್ನ ನೋಡಿ ಸಮಾಧಾನ ಮಾಡ್ಕೋ, ಅವರಿಗೆ ನಿನ್ನಷ್ಟು ಕೂಡ ಯಶಸ್ಸು ಸಿಕ್ಕಿಲ್ಲ ಅಂದಾಗ ಈ ಕೀಳರಿಮೆ ನಿನಗೆ ಯಾಕೆ ಅಂತ ನಮ್ಮ ಬುದ್ಧಿ ಹೇಳುತ್ತೆ. ಯಾರದ್ದೋ ಒಬ್ಬನ ಯಶಸ್ಸನ್ನ ನೋಡಿ ನಾವು ಅಸೂಯೆಯನ್ನ ಪಟ್ಕೊಳ್ತಾ ಇದ್ದೀವಿ ಅಂದ್ರೆ ಆಗ ನಮ್ಮ ಬುದ್ಧಿ ಹೇಳುತ್ತೆ, ಇನ್ನೊಬ್ಬನನ್ನ ನೋಡಿ ನೀನು ಅಸೂಯೆ ಪಡೋಕ್ಕಿಂತ ಬದಲು ನೀನು ಕೂಡ ಆ ಯಶಸ್ಸನ್ನ ಹೊಂದೋಕೆ, ನಿನ್ನ ಜೀವನದ ಗುರಿಯನ್ನ ತಲುಪೋಕೆ ಪ್ರಯತ್ನವನ್ನ ಮಾಡು, ಅಸೂಯೆಯಲ್ಲಿ ನಿನ್ನ ಸಮಯವನ್ನ ವ್ಯರ್ಥ ಮಾಡ್ಕೋಬೇಡ ಅಂತ ನಮ್ಮ ಬುದ್ಧಿ ನಮಗೆ ಹೇಳ್ತಾ ಹೋಗುತ್ತೆ. ಅದೇ ರೀತಿಯಾಗಿ ದ್ವೇಷವನ್ನ ಸಾಧಿಸ್ತಾ ಇದ್ದಾಗ್ಲೂ ಅಷ್ಟೇ, ದ್ವೇಷವನ್ನ ಸಾಧಿಸುವಾಗಲೂ ಬುದ್ಧಿಯು ನಮಗೆ ಹೇಳ್ತಾ ಹೋಗುತ್ತೆ, ಈ ದ್ವೇಷ ಸಾಧನೆ ಮೂಲಕ ನಿನ್ನ ಜೀವನವನ್ನ ಯಾಕೆ ವ್ಯರ್ಥ ಮಾಡ್ಕೊಳ್ತೀಯ, ಸಿಕ್ಕಿರೋ ಈ ಅದ್ಭುತವಾದ ಜೀವನವನ್ನ ನಿನ್ನ ಉದ್ಧಾರಕ್ಕಾಗಿ ನೀನು ಉಪಯೋಗಿಸ್ಕೋಬೇಕಲ್ವಾ, ನಿನ್ನನ್ನು ನೀನು ಹೇಗೆ ಮೇಲೆ ತರೋದು ಅನ್ನೋದನ್ನ ನೋಡಬೇಕು. ಈ ದ್ವೇಷ ಸಾಧನೆಯ ಮೂಲಕ ನಿನ್ನ ಸಮಯವೂ ವ್ಯರ್ಥ, ನಿನ್ನ ಸಾಧನೆಯೂ ವ್ಯರ್ಥ. ಆ ದ್ವೇಷ ಸಾಧನೆಯ ಮೂಲಕ ಒಬ್ಬ ವ್ಯಕ್ತಿ ಏನೇನನ್ನು ಕಳ್ಕೋತಾನೆ ಅಂತ ಅವನಿಗೇ ಗೊತ್ತಾಗಲ್ಲ. ಎಲ್ಲವನ್ನ ಅವನ ಸುಖ, ಶಾಂತಿ, ನೆಮ್ಮದಿ, ಸಮಾಧಾನ, ಅವನ ಸಾಧನೆ ಎಲ್ಲವನ್ನ ಇದ್ ಮಾಡ್ಬಿಡ್ತಾನೆ. ಅವೆಲ್ಲವೂ ಕೂಡ ಅವನಿಂದ ದೂರವಾಗ್ಬಿಡತ್ತೆ. ಈ ದ್ವೇಷ ಸಾಧನೆ ನಿನಗ್ ಬೇಕಾ ಅಂತ ನಮ್ಮ ಬುದ್ಧಿ ಹೇಳ್ತಾ ಹೋಗುತ್ತೆ. ಒಂದು ಧ್ಯಾನ ಸಾಧನೆ, ಆಧ್ಯಾತ್ಮಿಕತೆಯನ್ನ ಅಳವಡಿಸಿಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಎಂತಹ ಬದಲಾವಣೆಯನ್ನ ತಂದ್ಕೋಬಹುದು. ವೃದ್ಧಾಪ್ಯದಲ್ಲಿ ಬೇಕಾ ಈ ಈ ಬದಲಾವಣೆ? ವೃದ್ಧಾಪ್ಯಕ್ಕೆ ಬೇಕಾ ಅಥವಾ ಯೌವನದಲ್ಲೇ ಬೇಕಾ? ನಾವೇ ಅದನ್ನ ತೀರ್ಮಾನ ಮಾಡ್ಕೊ ಮಾಡ್ಬೇಕು ಅಲ್ವಾ? ಯೌವನದಲ್ಲಿ ಈ ಆಧ್ಯಾತ್ಮಿಕತೆಯನ್ನ ಅಳವಡಿಸ್ಕೊಂಡಾಗ ವೃದ್ಧಾಪ್ಯ, ನಮ್ಮ ವೃದ್ಧಾಪ್ಯ ಹೇಗಿರುತ್ತೆ? ನೆಮ್ಮದಿಯಿಂದ ಇರುತ್ತೆ. ಹೇಗೆಂದ್ರೆ ಯೌವನದಲ್ಲಿ ಏನೇನನ್ನ ಸಾಧನೆ ಮಾಡಬೇಕು ಅಂತ, ಯಾವ ಯಾವ ಸಾಧನೆಯನ್ನ ಮಾಡಬೇಕು, ಯಾವ ಗುರಿಯನ್ನ ತಲುಪಬೇಕೆನ್ನುವ ಬಯಕೆ ನಮ್ಮಲ್ಲಿತ್ತು. ಆ ಗುರಿ ಸಾಧನೆಯಲ್ಲೇ ನಮ್ಮ ಸಮಯವನ್ನ ಹಾಕಿದಾಗ ನಾನು ಗುರಿಯನ್ನ ತಲುಪಿರುವ ನನ್ನ ಜೀವನವನ್ನ ಸಮರ್ಪಕವಾಗಿ ನಾನು ಬಳಸ್ಕೊಂಡಿದ್ದೀನಿ ಎನ್ನುವ ಸಮಾಧಾನ ಇರುತ್ತೆ. ಇನ್ನೊಬ್ಬನ ಕುರಿತಾಗಿ ಅಸೂಯೆ ಇಲ್ಲ. ನನ್ನ ಸಾಧನೆಯಲ್ಲಿ ನಾನು ಅಹಂಕಾರದಲ್ಲಿ ಜೀವನವನ್ನ ನಡೆಸಿಲ್ಲ, ದ್ವೇಷ ಸಾಧನೆಯಲ್ಲಿ ಜೀವನವನ್ನ ನಾನು ನಡೆಸಿಲ್ಲ ಅಂದಾಗ ನಮ್ಮ ವೃದ್ಧಾಪ್ಯ ಸುಂದರವಾಗಿ ಇರ್ಲೇಬೇಕಲ್ಲ. ಆ ವೃದ್ಧಾಪ್ಯವನ್ನ ಕೂಡ ತುಂಬಾ ಚೆನ್ನಾಗಿ ನಾವು ಅನುಭವಿಸೋಕೆ ಸಾಧ್ಯ. ವೃದ್ಧಾಪ್ಯವನ್ನ ಕೂಡ ಅನುಭವಿಸ್ಬೇಕು, ಕೇವಲ ಯೌವನವಷ್ಟೇ ಅನುಭವಿಸೋದಲ್ಲ. ಆ ವೃದ್ಧಾಪ್ಯವನ್ನು ಅನುಭವಿಸೋ ಕಲೆಯನ್ನ ಕೊಡೋದೇ ಆಧ್ಯಾತ್ಮಿಕತೆಯಾಗಿರುತ್ತೆ. ಈಗ ನಿಮ್ಮ ಕೆಲಸ ಏನಂದ್ರೆ, ನನ್ನ ಇಂದಿನ ಈ ವಿಷಯದಲ್ಲಿ ಬಂದಿರುವ ಆಧ್ಯಾತ್ಮಿಕತೆ ವೃದ್ಧಾಪ್ಯಕ್ಕ ಅಥವಾ ಯೌವನಕ್ಕ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕು. ಇದನ್ನ ಮಾಡ್ತೀರಲ್ವಾ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ತೀರಲ್ವಾ? ಯಾರಿನ್ನೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you.